ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಕುಸುಮ ಮಾತಾಡ್ತಾ ಇರೋದು. ಇವತ್ತು ಗೃಹಿಣಿಯರಿಗೆ, ಹೌಸ್ ವೈಫಿಗೆ, ಹೆಣ್ಮಕ್ಳಿಗೆ ಯಾರಿಗೇ ಆಗ್ಬೋದು ಒಂದು ಒಳ್ಳೊಳ್ಳೆ ಟಿಪ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ. ಒಂದು ಫ್ಯೂ ಟಿಪ್ಸ್ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಯಾವ ಟಿಪ್ಸು ಇಷ್ಟ ಆಯಿತು, ನೀವು ಕೂಡ ಯೂಸ್ ಮಾಡ್ಬೋದು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದರಲ್ಲಿ ಮೊದಲನೇ ಟಿಪ್ಸ್ ನೋಡಿ, ನಾನು ಇಲ್ಲಿ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿಕೊಂಡು ಇಲ್ಲಿ ಕಾಯೋದಕ್ಕೆ ಇಡ್ತಾಯಿದ್ದೀನಿ. ನಾವು ಹಾಲು ಕಾಯೋದಕ್ಕೆ ಇಡ್ತೀವಿ, ಮಧ್ಯೆ ಏನಾದರೂ ಕೆಲಸ ಬರುತ್ತೆ ನಮಗೆ, ಹೊರಗಡೆ ಹೋಗಬೇಕಾಗುತ್ತೆ. ಅಟ್ಲೀಸ್ಟ್ ಅಂದರೆ ಹೊರಗಡೆ ಅಂದರೆ ಮನೆಯಿಂದ ಹೊರಗಡೆ ಅಲ್ಲ, ನಾವೇನೋ ಕೆಲಸ ಮಾಡಿಕೊಂಡು ಬೇರೆ ಏನೋ ಕೆಲಸ ಬಂದುಬಿಡುತ್ತೆ. ಆ ಟೈಮಲ್ಲಿ ಇಲ್ಲಿ ಹಾಲು ಹತ್ರನೇ ನಿಂತ್ಕೊಂಡು ನೋಡ್ಕೊಳ್ಳೋದಕ್ಕಾಗೋದಿಲ್ಲ. ಆ ಟೈಮಲ್ಲಿ ಈ ಥರ ಒಂದು ಕಾಫಿ ಮೊಗ್ಗೇನಾದರೂ ನಿಮ್ಮ ಮನೆ ಇತ್ತು ಅಂತ ಹೇಳಿದ್ರೆ ಈ ರೀತಿ ಹಾಲೊಳಗಡೆ ಮುಳುಗಿಸಿಟ್ಬಿಟ್ಟು ನೀವು ಸಿಮ್ಮಲ್ಲಿ ಹಾಲು ಇಟ್ಬಿಟ್ಟು ನೀವು ಹೊರಗಡೆ ಹೋಗಿ ಬೇರೆ ಇನ್ನೊಂದು ಕೆಲಸ ಮುಗಿಸ್ಕೊಂಡು ಕೂಡ ಬರ್ಬೋದು. ಹಾಲು ಉಕ್ಕೋದಿಲ್ಲ ನೋಡಿ, ಈ ರೀತಿ ನೀಟಾಗಿ ಒಳಗಡೆನೆ ಕುದ್ದು ನೀಟಾಗಿ ಚೆನ್ನಾಗಿ ಕಾದಿರುತ್ತೆ. ಸೆಕೆಂಡ್ ಟಿಪ್ಸು ಏನಪ್ಪ ಅಂತ ಹೇಳಿದ್ರೆ, ಮನೆಗೆ ಹೊಸ ಪೊರ್ಕೆ ತೊಗೊಂಡು ಬಂದಿರ್ತೀವಿ. ಆ ಪೊರ್ಕೆನ ನಾವು ಫಸ್ಟು ಯೂಸ್ ಮಾಡಬೇಕಿದ್ರೆ ನೋಡಿ, ಈ ರೀತಿ ಸಣ್ಣ ಸಣ್ಣಕ್ಕೆ ಪೊರ್ಕೆಯಿಂದ ಬೀಳ್ತಿರುತ್ತೆ, ಕಸ ಬೀಳ್ತಿರುತ್ತೆ. ಅದು ನಾವು ಕಸ ಹೊಡಿತಿದ್ರು ಕೂಡ ನೆಲದಲ್ಲಿ ಮತ್ತೆ ಸಿಗುತ್ತೆ ನಮಗೆ. ಅದಕ್ಕೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ನೋಡಿ, ಈ ರೀತಿ ಒಂದು ಸ್ಕ್ರಬ್ ತೊಗೊಂಡು ಮೇಲ್ಗಡೆ ನೀಟಾಗಿ ಫಸ್ಟು ನಾವು ನೀಟಾಗಿ ಸ್ಕ್ರಬ್ ಮಾಡ್ಕೊಂಬಿಡ್ಬೇಕು. ಅದರಲ್ಲಿರೋ ಧೂಳೆಲ್ಲ ಬಿದ್ದುಬಿಡುತ್ತೆ ಕೆಳಗಡೆ. ನಾವು ಮನೆಗೆ ಕಸ ಹೊಡಿಬೇಕಿದ್ರೆ ಮಧ್ಯೆ ಮಧ್ಯೆ ಸಿಗೋದಿಲ್ಲ. ಈ ರೀತಿ ಒಮ್ಮೆ ನೀವು ಹೊಸ ಪೊರ್ಕೆ ತೊಗೊಂಡು ಬಂದಾಗ ಕ್ಲೀನ್ ಮಾಡ್ಕೊಂಬಿಡಿ. ಅದರಲ್ಲಿರೋ ಡಸ್ಟೆಲ್ಲ ಎಷ್ಟು ಬಿದ್ದಿದೆ ಅಂತ ನಾನು ಎಂಡಿಂಗಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ನಾರ್ಮಲಾಗಿ ನಾವು ತೊಗೊಂಡು ಬಂದು ಹಂಗೆ ಡೈರೆಕ್ಟಾಗಿ ನಾವು ಯೂಸ್ ಮಾಡೋಕ್ಕೆ ಹೋದ್ವಿ ಅಂದರೆ ಕಸ ಹೊಡೆದ್ರೂ ಹೊಡೆದಿಲ್ಲ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ನೋಡಿ, ಅದು ಡಸ್ಟೆಲ್ಲ ನಮಗೆ ಕಾಲಿಗೆ ಸಿಗುತ್ತೆ. ನೋಡಿ ಎಷ್ಟು ಬಿದ್ದಿದೆ ಅಂತ ಹೇಳ್ಬಿಟ್ಟು. ಈ ರೀತಿ ನಾವು ಫಸ್ಟ್ ಒಂದು ಸಲ ಕ್ಲೀನ್ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಆರಾಮಾಗಿ ನಾವು ಕಸ ಹೊಡ್ಕೊಬೋದು. ಹೊಸ ಪೊರ್ಕೆ ತೊಗೊಂಡು ಬಂದ್ವಿ ಅಂದರೆ ಈ ಟಿಪ್ಸ್ನ ಯೂಸ್ ಮಾಡಿ, ಯೂಸ್ಫುಲ್ ಅನಿಸುತ್ತೆ. ಇದು ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಎರಡು ಟಿಶ್ಯೂ ಪೇಪರ್ ತೊಗೊಂಡಿದ್ದೀನಿ. ಇಲ್ಲಿ ಪೂಜೆಗೆ ಯೂಸ್ ಮಾಡೋವಂಥ ಕರ್ಪೂರ, ನಾರ್ಮಲ್ ಕರ್ಪೂರನ ಪುಡಿ ಮಾಡಿ ಎರಡು ಟಿಶ್ಯೂ ಪೇಪರ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು ರೈಸ್ ನಾವು ಡೈಲಿ ಏನು ನಾವು ಅನ್ನ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ರೈಸು, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ್ದಾದ್ರು ಎಕ್ಸ್ಪೈರಿ ಆಗಿರೋವಂಥದ್ದು ಟಾಲ್ಕಮ್ ಪೌಡರ್ ಇತ್ತು ಅಂತಂದರೂ ಕೂಡ ಇಲ್ಲಿ ಸ್ವಲ್ಪ ಸ್ವಲ್ಪ ನೋಡಿ ಈ ರೀತಿಯಾಗಿ ಹಾಕ್ಕೊಬೇಕು. ಹಾಕ್ಕೊಂಡಾಗಿದ್ದಾದಮೇಲೆ ನೋಡಿ, ಒಂದು ಪೊಟ್ಣ ಥರ ಇಲ್ಲಿ ಒಂದು ರಬ್ಬರ್ ಬೆಂಡ್ ಹಾಕ್ಕೊಂಡು ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳೋಣ. ಇವಾಗ ರಬ್ಬರ್ ಬೆಂಡಿನ ಸಹಾಯ ತೊಗೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಬಿಡಬೇಕು. ಎರಡನ್ನು ಫೋಲ್ಡ್ ಮಾಡಿಕೊಂಡು ಎರಡು ಕಡೆ ತುದಿಯಿಂದ ಈ ಒಂದು ಸೇಫ್ಟಿ ಪಿನ್ ತೊಗೊಂಡು ನೋಡಿ ಈ ರೀತಿ ಸಣ್ಣ ಸಣ್ಣದು ಹೋಲ್ಸ್ ಮಾಡ್ಕೊಬೇಕು. ಎರಡನ್ನೂ ಇದೇ ರೀತಿ ನೀವು ಪಾಕೆಟ್ ಮಾಡ್ಕೊಬೇಕು, ಸಣ್ಣ ಪಾಕೆಟ್ ಥರ ಆಗುತ್ತೆ. ರಬ್ಬರ್ ಹಾಕಿ ಪಾಕೆಟ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ಸೇಫ್ಟಿ ಪಿನ್ ತೊಗೊಂಡು ಸ್ಮಾಲ್ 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 ಹೋಲ್ ಹಾಕ್ಸ್ಕೊಬೇಕು. ಈ ರೀತಿಯಾಗಿ ಹಾಕ್ಕೊಂಡು ಕಬೋರ್ಡಲ್ಲಿ ಇಡೋದ್ರಿಂದ ನಿಮಗೆ ಜಿರಳೆಗಳು ಬರೋದಿಲ್ಲ. ಮತ್ತು ಕಬೋರ್ಡ್ ನಾವು ಯಾವಾಗ್ಲೂ ಕ್ಲೋಸ್ ಮಾಡಿರೋದ್ರಿಂದ ಬ್ಯಾಡ್ ಸ್ಮೆಲ್ ಏನಾದರೂ ಇರುತ್ತೆ, ಬಟ್ಟೆಗಳನ್ನ ಅವಾಗವಾಗ ಹೊರಗಡೆ ತೆಗೆದು ನಾವು ಒಣಗ್ಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಈ ಥರ ಪಾಕೆಟ್ ಮಾಡ್ಕೊಂಬಿಟ್ಟು ನೀವು ಆವಾಗ ಅಲ್ಲಲ್ಲೇ ಒಂದೊಂದು ಬಟ್ಟೆ ಕೆಳಗಡೆ ಈ ರೀತಿ ಹಾಕೊಳ್ಳೋದ್ರಿಂದ ಒಂದು ಗುಡ್ ಸ್ಮೆಲ್ ಕೂಡ ಇರುತ್ತೆ, ನಿಮಗೆ ಜಿರಳೆಗಳು ಕೂಡ ಓಡಾಡೋದಿಲ್ಲ. ಈ ಟಿಪ್ಸ್ನ ನೀವು ಒಮ್ಮೆ ಟ್ರೈ ಮಾಡ್ಬೋದು, ಯಾಕೆಂದರೆ ತುಂಬ ಯೂಸ್ಫುಲ್ಲಾಗಿದೆ. ನೆಕ್ಸ್ಟು ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ, ರೇಟ್ ಇದ್ದಾಗ ನಿಂಬೆಹಣ್ಣನ್ನ ಜಾಸ್ತಿ ತೊಗೊಂಡು ಬಂದಿರ್ತೀವಿ, ಆದರೆ ಜಾಸ್ತಿ ತೊಗೊಂಡು ಬಂದಮೇಲೆ ನಮಗೆ ಯೂಸ್ ಮಾಡಿ ಇನ್ನೂ ಮಿಕ್ಕಿದೆ ಅನ್ನೋಬೇಕಿದ್ರೆ ನಮಗೆ ಒಂದು 15-20 ದಿನದವರೆಗೂ ಅದನ್ನ ತೇವಾಂಶ ಇರೋ ಥರನೇ ನೀಟಾಗಿ ನಾವು ಸ್ಟೋರ್ ಮಾಡಿ ಇಟ್ಕೊಬೇಕಂತ ಹೇಳಿದ್ರೆ ಈ ರೀತಿಯಾಗಿ ಬಾಕ್ಸ್ ಒಳಗಡೆ ಹಾಕ್ಕೊಂಡು ಅದ್ರ ಮುಳುಗೋವಷ್ಟು ನೀರನ್ನ ಹಾಕಬೇಕು. ಈ ರೀತಿ ಹಾಕಿದಾದಮೇಲೆ ನೋಡಿ ಫುಲ್ಲು ಕ್ಯಾಪ್ನ ಕ್ಲೋಸ್ ಮಾಡಿ ಇದನ್ನು ನೀವು ಫ್ರಿಜ್ಜಲ್ಲಿ ಇಡೋದ್ರಿಂದ 15ರಿಂದ 20 ದಿನದವರೆಗೂ ಫ್ರೆಶ್ ಲೆಮನೇ ಇರುತ್ತೆ ನಿಮಗೆ. ಒಳಗಡೆ ಜ್ಯೂಸ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ಫೆಸ್ಟಿವಲ್ ಆಗಿರೋದ್ರಿಂದ ತುಂಬ ರೇಟ್ ಜಾಸ್ತಿ ಆಗಿರುತ್ತಲ್ವ, ಇದನ್ನು ಟ್ರೈ ಮಾಡಿ ನೋಡಿ. ಈ ರೀತಿ ನೋಡಿ ಶುಂಠಿನ ಹಸಿಯಾಗಿಯೇ ಯಾವ ರೀತಿ ಸ್ಟೋರ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಬೌಲಿಗೆ ನೀರು ಹಾಕ್ಕೊಂಡು ಇದರೊಳಗಡೆ ನಿಮ್ಮ ಹತ್ರ ಸ್ವಲ್ಪ ಶುಂಠಿ ಮಿಕ್ಬಿಟ್ಟಿದೆ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಕ್ಕಾಗಲ್ಲ, ಹೊರಗಡೆನೇ ಇಟ್ಕೊಬೇಕಂತ ಹೇಳಿದಾಗ ಈ ರೀತಿಯಾಗಿ ನೀವು ಮಾಡಿ ಇಟ್ಕೊಳ್ಳಿ. 15ರಿಂದ 20 ದಿನ ಕೂಡ ನಿಮಗೆ ಶುಂಠಿ ಹಸಿಯಾಗಿಯೇ ಇರುತ್ತೆ. ಈ 4-5 ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. Thank you so much.